Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪ ಅಂತ ಅಂದರೆ, ಲಾಸ್ಟ್ ಟೈಮ್ ನಾನು ನಿಮಗೆ bmtc recruitment ಬಗ್ಗೆ ಹೇಳಿದ್ದೆ. ಮೀನ್ಸ್ ಎಷ್ಟು ಜಾಬ್ ಖಾಲಿ ಇದ್ದಾವೆ, ಅದಕ್ಕೆ ವಿದ್ಯಾರ್ಹತೆ ಏನು ಬೇಕು, ಹಾಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಎಲ್ಲನೂ ಅದರಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗಿದ್ರೆ ಇದರಲ್ಲಿ ಬಂದುಬಿಟ್ಟು ಈ ವಿಡಿಯೋದಲ್ಲಿ ಬಿಎಂಟಿಸಿಯಲ್ಲಿ ಖಾಲಿ ಇರುವ ಹುದ್ದೆಗೆ ಹೇಗೆ ಸೆಲೆಕ್ಟ್ ಮಾಡ್ಕೊತಾರೆ, ಒಂದು ಪರೀಕ್ಷೆಯನ್ನು ಕೊಡ್ತಾರೆ, ಮೀನ್ಸ್ ದಾಖಲೆಗಳ ತಪಾಸಣೆ ಮಾಡ್ತಾರೆ, ಹಾಗೆ ಮತ್ತು ಇದ್ಕೊಂಡು ಒಂದು ಲೈಸೆನ್ಸ್ಗೆ ಬ್ಯಾಡ್ಜು, ಕಂಡಕ್ಟರ್ ಲೈಸೆನ್ಸ್ಗೆ ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಹಾಗಿದ್ರೆ ನಾನು ಕೊನೆಯ ವಿಡಿಯೋದಲ್ಲಿ ಹೇಳ್ದಂಗೆ ಬಿಎಂಟಿಸಿಯಲ್ಲಿ 2500 ಕಂಡಕ್ಟರ್ ಹುದ್ದೆಗಳು ಖಾಲಿ ಇದ್ದು ಅದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಅರ್ಹ ಅಭ್ಯರ್ಥಿಗಳು ಬಂದ್ಬಿಟ್ಟು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಕೂಡ ಹೇಳಿದ್ದೀನಿ. ಹಾಗಿದ್ರೆ ಅದಕ್ಕೆ ಬಂದ್ಬಿಟ್ಟು ವಿದ್ಯಾರ್ಹತೆ ಏನಪ್ಪ ಇರಬೇಕು ಅಂತಂದರೆ PUC ಅಥವಾ CBSE 10+2 means second PUC, ಅದ್ರ ಜೊತೆಗೆ ಡಿಪ್ಲೊಮೊ, ಇದರಲ್ಲಿ ಯಾವ್ದು ಮಾಡಿದ್ರು ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ವಯೋಮಿತಿ ಎಷ್ಟಪ್ಪ ಇರಬೇಕು ಅದಕ್ಕೆ ಅಂದರೆ, ಅರ್ಜಿ ಸಲ್ಲಿಸಲು ಕನಿಷ್ಠ 18 ವರ್ಷ ಪೂರ್ಣಗೊಂಡಿರಬೇಕು. ಸಾಮಾನ್ಯ ವರ್ಗದವರಿಗೆ ಬಂದ್ಬಿಟ್ಟು 35 ವರ್ಷಗಳು, ಹಾಗೆ 2A 2B 3A 3Bಗಳಿಗೆ 38 ವರ್ಷಗಳು ಇರುತ್ತೆ. SC ST ಪ್ರವರ್ಗ 1 ಅವ್ರಿಗೆ ಬಂದ್ಬಿಟ್ಟು 40 ವರ್ಷ ಹಾಗೂ ಮಾಜಿ ಸೈನಿಕರಿಗೆ ಬಂದ್ಬಿಟ್ಟು 45 ವರ್ಷದವರೆಗೆ ಮಿತಿ ಇರುತ್ತೆ ಅಂತಲೇ ಹೇಳ್ಬೋದು. ಅರ್ಜಿ ಶುಲ್ಕ ಕೂಡ ಹೇಳಿದ್ದೀನಿ ಲಾಸ್ಟ್ ವಿಡಿಯೋದಲ್ಲಿ. ಮೀನ್ಸ್ ಸಾಮಾನ್ಯ ವರ್ಗ 2A 2B 3A 3B ವರ್ಗದವರಿಗೆ ಬಂದ್ಬಿಟ್ಟು 700 ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಹಾಗೆ SC ST ಪ್ರವರ್ಗ 1 ಮಾಜಿ ಸೈನಿಕ ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಬಂದ್ಬಿಟ್ಟು 500 ರೂಪಾಯಿ ಇರುತ್ತೆ. ನೀವು ಫೋನ್ಪೇ, ಗೂಗಲ್ ಪೇದಲ್ಲಾದ್ರೂ UPI ಮೂಲಕ ಕೂಡ ಪಾವತಿಸ್ಬೋದು ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ನೇಮಕಾತಿ ಪ್ರಕ್ರಿಯೆ ಹೇಗೆ ಮಾಡ್ತಾರಪ್ಪ ಇದರಲ್ಲಿ ಅಂತ ಅಂದರೆ, ಕಂಡಕ್ಟರ್ ಹುದ್ದೆಗಳಿಗೆ ನೇಮಕಾತಿ 2 ಹಂತಗಳಲ್ಲಿ ನಡೆಯಲಿದೆ. ಮೀನ್ಸ್ ಮೊದಲನೇದಾಗಿ ಬಹು ಆಯ್ಕೆ ಮಾದರಿಯ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆ ಇರುತ್ತೆ, ಮೀನ್ಸ್ ಮಲ್ಟಿಪಲ್ ಚಾಯ್ಸ್ ಅಂತಲೇ ಹೇಳ್ಬೋದು. ಹಾಗಿದ್ರೆ ಇದಕ್ಕೆ ಬಂದ್ಬಿಟ್ಟು ತಲಾ 100 ಅಂಕಗಳಿಗೆ 2 ಪತ್ರಿಕೆಗಳನ್ನು ಒಳಗೊಂಡಿರುತ್ತೆ. 4 ತಪ್ಪು ಉತ್ತರಗಳಿಗೆ 1 ಅಂಕ ಕಳೆಯಲಾಗುತ್ತೆ. ಮೀನ್ಸ್ ಮಲ್ಟಿಪಲ್ ಚಾಯ್ಸ್ ಇರುತ್ತಲ್ಲ, ಅದು ಸಾಮಾನ್ಯ ಜ್ಞಾನದ್ದು ಅದಿರುತ್ತೆ, ಅದಕ್ಕೆ ನೀವು ಆನ್ಸರ್ ಮಾಡಬೇಕಾಗತ್ತೆ. ಹಾಗೆ ಬಂದ್ಬಿಟ್ಟು ಸ್ಪರ್ಧಾಳುಗಳು ತುಂಬ ಯೋಚನೆ ಮಾಡಿ ಒಂದು ಎಕ್ಸಾಮನ್ನು ಬರಿಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಿದ್ರೆ ನೀವು ಮುಂದಿನ ಹಂತಕ್ಕೆ ಹೋಗಬೇಕಾದ್ರೆ ಇದರಲ್ಲಿ ಕನಿಷ್ಠ 30ರಷ್ಟು ಅಂಕವನ್ನು ಗಳಿಸಿರಬೇಕು ಅಂತ ಹೇಳ್ತಾ ಇದ್ದಾರೆ. ಅದಾದಮೇಲೆ ನಂತರ ಆಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ಗಳಿಸಿ 75% ಅಂಕಗಳೊಡನೆ PUC ಗಳಿಸಿರುವ ಅಂಕಗಳ 25% ಅಂಕಗಳೊಡನೆ ಮೆರಿಟ್ ಪಟ್ಟಿ ಪ್ರಕಟಿಸಲಾಗುತ್ತೆ ಅಂತಲೇ ಹೇಳ್ತಾ ಇದ್ದಾರೆ. ಆಮೇಲೆ ಇವಾಗ ಬಂದ್ಬಿಟ್ಟು ದಾಖಲೆಗಳ ತಪಾಸಣೆ ಹಾಗೆ ದೇಹದ ಆದ್ಯತೆಯ ಪರೀಕ್ಷೆಯನ್ನು ಕೂಡ ಮಾಡ್ತಾರೆ. ಹಾಗಿದ್ರೆ ಮೆರಿಟ್ ಪಟ್ಟಿಯ ಅನ್ವಯ 1:5ರ ಅನುಪಾತದಲ್ಲಿ ಬಂದ್ಬಿಟ್ಟು ಅಭ್ಯರ್ಥಿಗಳನ್ನು ದೇಹದಾರ್ಢ್ಯತೆ ಪರೀಕ್ಷೆ ಮತ್ತು ದಾಖಲೆಗಳ ತಪಾಸಣೆಗೆ ಕರೆಯಲಾಗುತ್ತೆ. ಮೀನ್ಸ್ ಸೆಲೆಕ್ಟ್ ಆದವ್ರನ್ನ ಬಂದ್ಬಿಟ್ಟು ಮೀನ್ಸ್ ಅವರ ಹೈಟು, ವೆಯ್ಟು ಇದನ್ನೆಲ್ಲ ಚೆಕ್ ಮಾಡ್ತಾರೆ. ಹಾಗೆ ಬಂದ್ಬಿಟ್ಟು ನಿಮ್ಮ ಡಾಕ್ಯುಮೆಂಟ್ಸ್ ಕೂಡ ಚೆಕ್ ಮಾಡೋದಕ್ಕೋಸ್ಕರ ಕರೀತಾರೆ ಅಂತಲೇ ಹೇಳ್ಬೋದು. ಇದು ಎರಡನೇ ಹಾಗೂ ಕೊನೆಯ ಹಂತ ಆಗಿರುತ್ತೆ. ಮೀನ್ಸ್ ಚೆಕ್ ಮಾಡ್ತಾರಲ್ವ, ಸೊ ಅದು ಎರಡನೇ ಹಂತ ಆಗಿರುತ್ತೆ. ಹಾಗೆ ಪರೀಕ್ಷೆಯಲ್ಲಿ ಪುರುಷ ಅಭ್ಯರ್ಥಿಗಳು ಕನಿಷ್ಠ 160 ಸೆಂಟಿಮೀಟರ್ ಹಾಗೂ ಮಹಿಳಾ ಅಭ್ಯರ್ಥಿಗಳು 150 ಸೆಂಟಿಮೀಟರ್ ಎತ್ತರ ಹೊಂದಿರಬೇಕು. ಹೈಟ್ ಬಂದ್ಬಿಟ್ಟು ಹುಡುಗರಿಗೆ 160 ಸೆಂಟಿಮೀಟರ್, ಹಾಗೆ ಹುಡುಗಿರಿಗೆ ಬಂದ್ಬಿಟ್ಟು 150 ಸೆಂಟಿಮೀಟರ್ಗಳಷ್ಟು ಎತ್ತರ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಹಂತವನ್ನು ಯಶಸ್ವಿಯಾಗಿ ಪೂರೈಸಿದವರು ಮೆರಿಟ್ ಅನ್ವಯ, ಮೀಸಲಾತಿ ಅನ್ವಯ ಹುದ್ದೆಗಳಿಗೆ ನೇಮಕವಾಗುತ್ತಾರೆ. ಇದೆಲ್ಲದರಲ್ಲೂ ಸೆಲೆಕ್ಟ್ ಆದರೆ ಬಂದ್ಬಿಟ್ಟು ನೀವು BMTCಯಲ್ಲಿ ಖಾಲಿ ಇರುವ ಕಂಡಕ್ಟರ್ ಹುದ್ದೆಗೆ ಸೆಲೆಕ್ಟ್ ಮಾಡ್ಕೊತಾರೆ ಅಂತಲೇ ಹೇಳ್ಬೋದು. BMTC conductor ಹುದ್ದೆಗಳಿಗೆ ಸಂದರ್ಶನ ಇರುವುದಿಲ್ಲ. ಆಯ್ಕೆಯಾದವರು ಒಂದು ವರ್ಷ ಮಾಸಿಕ 9,100 ಜೊತೆಗೆ ಸಂಸ್ಥೆಯಲ್ಲಿ ಟ್ರೈನಿಯಾಗಿ ಕೆಲಸ ಮಾಡಬೇಕು. ಮೀನ್ಸ್ ಟ್ರೈನಿಂಗ್ ಕೂಡ ಅವರೇ ಕೊಡ್ತಾರೆ. ಅದಾದಮೇಲೆ ಟ್ರೈನಿಯನ್ನು ಯಶಸ್ವಿಗೊಳಿಸಿದವರು 2 ವರ್ಷ ಮಾಸಿಕ 25,300 ರೂಪಾಯಿ ಜೊತೆಗೆ ಪ್ರೊಬೇಷನರಿ ಅವಧಿ ಮುಗಿಸ್ಬೇಕು. ಆನಂತರ ಅವರು BMTCಯ ನೌಕರರಾಗಿ ಕೆಲಸ ಮಾಡ್ತಾರೆ. ಮೀನ್ಸ್ ಟ್ರೈನಿಯಾಗಿ ಕೆಲಸ ಮಾಡಬೇಕು. ಅದರಲ್ಲಿ ಬಂದ್ಬಿಟ್ಟು ನಿಮಗೆ 9,100 ರೂಪಾಯಿ ಪೇಮೆಂಟ್ ಅನ್ನಂಗೆ ಕೊಡ್ತಾರೆ. ಅದಾದಮೇಲೆ 2 ವರ್ಷ ಮಾಸಿಕ ಅಂದರೆ 2 ವರ್ಷದಲ್ಲಿ 25,300 ಜೊತೆಗೆ ಟ್ರೈನಿಂಗ್ ಅವರೇನೆ ಕೊಡ್ತಾರೆ. ಅದಾದಮೇಲೆ BMTC ನೌಕರರಾಗಿ ನೀವು ಸೇರ್ಪಡೆ ಆಗ್ತೀರಾ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಹಾಗೆ ಕಂಡಕ್ಟರ್ ಲೈಸೆನ್ಸ್ ಪಡೆಯೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಕಡ್ಡಾಯವಾಗಿ ಮಾನ್ಯತೆ ಹೊಂದಿರುವ ಮೋಟಾರ್ ವಾಹನ ನಿರ್ವಾಹಕ ಪರವಾನಗಿ ಮತ್ತು ಬ್ಯಾಡ್ಜನ್ನು ಹೊಂದಿರಲೇಬೇಕು. ಅಭ್ಯರ್ಥಿಗಳು ಹೊಂದಿರಲೇಬೇಕು. ಮೀನ್ಸ್ ಲೈಸೆನ್ಸಲ್ಲಿ ಬ್ಯಾಡ್ಜ್ ಇಲ್ಲ ಅಂದರೆ ಸೆಲೆಕ್ಟ್ ಆಗಲ್ಲ, ಬ್ಯಾಡ್ಜ್ ಕೂಡ ಬೇಕೇ ಬೇಕು. ಹಾಗೆ ಬಂದ್ಬಿಟ್ಟು ಇದಕ್ಕೆ ಕಂಡಕ್ಟರ್ ಲೈಸೆನ್ಸನ್ನು ಹೇಗೆ ಪಡೆಯೋದು ಅಂತ ಅಂದರೆ, ನೀವು ಅಗತ್ಯ ಇರೋ ದಾಖಲೆಗಳನ್ನ ಹೋಗ್ಬಿಟ್ಟು RTO ಕಚೇರಿಯಲ್ಲಿ ಒದಗಿಸಿ ತಮ್ಮ ಕಂಡಕ್ಟರ್ ಲೈಸೆನ್ಸು ಪ್ಲಸ್ ಬ್ಯಾಡ್ಜನ್ನು ಪಡಿಬೋದು ಅಂತ ಏನೇ ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೀವು ಕೂಡ ಅರ್ಹರಿದ್ದರೆ ಹೋಗಿ ಕಂಡಕ್ಟರ್ಗೆ ಅಪ್ಲಿಕೇಶನ್ ಹಾಕ್ಬೋದು. BMTCಯಲ್ಲಿರುವಂತಹ ಖಾಲಿ ಇರುವ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.